Front boat back boat neck, front normal neck blouse ಕಟ್ಟಿಂಗ್ನ ಮಾಡ್ತಿದ್ದೀನಿ. ಎರಡಕ್ಕೂ ಕೂಡ ಒಂದೊಂದಕ್ಕೂ ಒಂದೊಂದು ರೀತಿ ಡಿಫ್ರೆಂಟು ನೆಕ್ ಡಿಸೈನ್ನ ಕಟ್ ಮಾಡ್ತಿದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪೂರ್ತಿ ವೀಡಿಯೋನ ನೋಡಿ, ನಿಮಗೂ ಕೂಡ ಅರ್ಥ ಆಗುತ್ತೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ back boat neck, front normal neck blouse ಕಟ್ಟಿಂಗ್ನ ತೋರಿಸ್ತಿದ್ದೀನಿ. ಮೊದಲಿಗೆ ಎರಡು ಲೈನಿಂಗ್ನ ನಾನು ಎರಡು ಬ್ಲೌಸ್ ಒಂದೇ ಸಲ ಕಟ್ ಮಾಡ್ತಿದ್ದೀನಿ. ಒಂದೇ ಮೆಜರ್ಮೆಂಟ್ ಆಗಿರೋದ್ರಿಂದ, ಎರಡೂ ಒಬ್ರದ್ದೇ ಆಗಿರೋದ್ರಿಂದ ಒಂದೇ ಸಲ ಕಟ್ ಮಾಡ್ತಿದ್ದೀನಿ. ಮೊದಲಿಗೆ ಅಳತೆ ಬ್ಲೌಸ್ನ ತಗೊಂಡು ಈ ರೀತಿ ಎಲ್ಲ ಎಷ್ಟೆಷ್ಟಿದೆ ಅಂತ ಒಂದು ಸಲ ಅಳತೆ ಮಾಡ್ಕೊತಾ ಇದ್ದೀನಿ. ನೋಡಿ, ಹದಿನಾಲ್ಕಿದೆ ಬ್ಯಾಕು, ಹದಿನಾಲ್ಕಿದೆ, ಸ್ಲೀವ್ಸು ಹತ್ತಿದೆ, ಸುತ್ತಳತೆ ಬಂದು ಅದು ಕೂಡ ಹತ್ತಿದೆ. ಈ ರೀತಿ ಎಲ್ಲದನ್ನು ಒಂದು ಸಲ ಚೆಕ್ ಮಾಡ್ಕೋತೀನಿ. ಚೆಕ್ ಮಾಡಿಕೊಂಡು ಎರಡು ಲೈನಿಂಗ್ನ ಫೋಲ್ಡಿಂಗ್ ಮಾಡಿ ಇಟ್ಕೊಂಡಿದ್ದೀನಿ ಈ ರೀತಿ. ಇವಾಗ ಮೊದಲಿಗೆ ಹಾಫ್ ಇಂಚು ಹೊಲಿಗೆಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ಹಾಫ್ ಇಂಚು ಹೊಲಿಗೆಗೆ ಮಾರ್ಕ್ ಮಾಡಿಕೊಂಡು ಲೆಂತ್ ಎಷ್ಟಿದೆ ಅಷ್ಟನ್ನು ಮಾರ್ಕ್ ಮಾಡ್ಕೋತಿದ್ದೀನಿ. ಲೆಂತು ನಾನು ಹದಿನಾಲ್ಕು ಇಟ್ಕೊಡ್ತಿದ್ದೀನಿ. ಬ್ಯಾಕ್ ಲೆಂತು ಹದಿನಾಲ್ಕು ಇಟ್ಕೊಂಡು ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಮಾರ್ಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಹಾಫ್ ಇಂಚು ಹೊಲಿಗೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ನೆಕ್ ವಿಡ್ತನ್ನು ನಾಲ್ಕು ಇಟ್ಕೋತೀನಿ. ಇದು ಬೋಟ್ ನೆಕ್ ಆಗಿರೋದ್ರಿಂದ ನನಗೆ ಅವರು ನಾರ್ಮಲ್ ಬ್ಲೌಸ್ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ನಾನು ನಾಲ್ಕು ಇಟ್ಕೋತಿದ್ದೀನಿ. ಇವಾಗ ನಾನು ಹಾಫ್ ಇಂಚ್ ಏನು ಬಿಟ್ಟಿದ್ದೀನಿ ಅದನ್ನು ಬಿಟ್ಟು ಎರಡೂವರೆಗೆ ಡೌನ್ನ ಮಾಡ್ಕೊಂಡಿದ್ದೀನಿ. ಡೀಪು ಲೆಂತ್ನ ನಾನು ಎರಡೂವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇಟ್ಟು ಟೇಪ್ನ ನೀಟಾಗಿ ಅಳತೆ ಮಾಡಿಕೊಂಡು ಡೀಪ್ನ ಮಾರ್ಕ್ ಮಾಡ್ಕೋತೀನಿ. ಎಷ್ಟು ಬೇಕು ಅಂತ ಡೀಪ್ನ ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡು ಒಂದು ಕಾಲು ಇಂಚು ಡೀಪ್ನ ಜಾಸ್ತಿ ಮಾಡ್ಕೋತೀನಿ, ಏಕೆಂದರೆ ಕಡಿಮೆ ಆಗುತ್ತೆ ಅಂತ ಒಂದು ಕಾಲು ಇಂಚಷ್ಟು ಕೆಳಗಡೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ನ ಕೊಟ್ಕೋತಿದ್ದೀನಿ. ನೋಡಿ, ಇದು ಕೂಡ ನಾಲ್ಕು ಇಂಚಿದೆ ವಿಡ್ತು. ಈ ರೀತಿ ನಾನು ಒಂದು ಶೇಪ್ನ ಕೊಟ್ಕೋತಿದ್ದೀನಿ. ನೋಡಿ, ಅವರು ಸ್ಲೀವ್ಸಿಗೆ ಈ ರೀತಿ ಶೇಪ್ ಬೇಕು, ಓಪನ್ ಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಬ್ಯಾಕು ಕೂಡ ಮ್ಯಾಚ್ ಆಗುತ್ತೆ ಅಂತ ಅದೇ ರೀತಿ ಶೇಪ್ನ ಕೊಟ್ಕೋತಿದ್ದೀನಿ. ಇವಾಗ ನೋಡಿ, ಸುತ್ತಳತೆ ಬಂದು ಹತ್ತಿದೆ, ಎದೆ ಸುತ್ತಳತೆ ಬಂದು ಹತ್ತಿದೆ. ನೋಡಿ, ಈ ರೀತಿ ಇಟ್ಕೊಂಡು ಹತ್ತು ಇಂಚಿಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ಹತ್ತು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಎರಡು ಇಂಚ್ ಎಕ್ಸ್ಟ್ರಾ ಹೊಲಿಗೆಗೆ ಅಂತ ಬಿಟ್ಕೋತೀನಿ. ನೋಡಿ, ಎರಡು ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೋತಿದ್ದೀನಿ ಎಕ್ಸ್ಟ್ರಾ. ಮೂರು ನಾಲ್ಕು ಬ್ಲೌಸ್ ಇದ್ದರೂ ಕೂಡ ಈ ರೀತಿ ಒಂದೇ ಸಲ ಕಟ್ ಮಾಡಿಕೊಂಡು ನೆಕ್ ನೆಕ್ ಶೇಪ್ಗಳನ್ನ ನಾವು ಚೇಂಜ್ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಇದನ್ನು ಏಳು ಇಂಚಿಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ಏಳು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದು ಹಾಫ್ ಇಂಚು ಹೊಲಿಗೆಗೆ ಬಿಟ್ಕೋತಿದ್ದೀನಿ. ನೆಕ್ ವಿಡ್ತು, ಶೋಲ್ಡರ್ ವಿಡ್ತು ಎರಡೂ ಸೇರಿಸಿ ಏಳು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದು ಹಾಫ್ ಇಂಚು ಹೊಲಿಗೆಗೆ ಅಂತ ಬಿಟ್ಕೊಂಡಿದ್ದೀನಿ. ಇವಾಗ ಏಳುವರೆಗೆ ನಿಂತ್ಕೊಳ್ಳುತ್ತೆ. ಇವಾಗ ನಾನು ಏನಿದೆ ಏಳುವರೆ ಅಷ್ಟಕ್ಕೇ ಆರ್ಮೋಲ್ ಡೌನ್ನ ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಆರ್ಮೋಲ್ ಡೌನ್ನ ಮಾರ್ಕ್ ಮಾಡಿಕೊಂಡು ನೀಟಾಗಿ ಅದಕ್ಕೂ ಕೂಡ ಶೇಪ್ನ ಕೊಟ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಶೇಪ್ನ ಬರ್ಕೊತೀನಿ. ಬರ್ಕೊಂಡ್ಮೇಲೆ ನಾನು ಬ್ಲೌಸಲ್ಲಿ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ, ಕರೆಕ್ಟಾಗಿದೆಯಾ ಅಂತ.
ನೋಡಿ, ಈ ರೀತಿ ಇಟ್ಕೊಂಡು ಟೇಪ್ನ ನಿಧಾನಕ್ಕೆ ನೀಟಾಗಿ ಇಟ್ಕೊಂಡು ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ನೋಡಿ, ಹಾಫ್ ಇಂಚ್ ಏನು ಬಿಟ್ಟಿದ್ದೀನಿ ಅದನ್ನು ಬಿಟ್ಟು ನಾನು ಮಾರ್ಕ್ ಮಾಡ್ಕೊ ಅಳತೆನ ಮಾಡ್ಕೊಂಡಿದ್ದೀನಿ. ಒಂದು ಸಲ ಇಲ್ಲ ಎರಡು ಸಲ ನೀಟಾಗಿ ಬ್ಲೌಸನ್ನು ಇಟ್ಟು ನೀವು ಈ ರೀತಿ ಎಲ್ಲ ನಾವು ಅಳತೆ ಮಾಡಬೇಕಾದ್ರೆ ಕೆಲವೊಂದು ಸಲ ತಪ್ಪಾಗೋ ಚಾನ್ಸ್ ಇರುತ್ತೆ. ನಾವು ಅಳತೆನ ನೀಟಾಗಿ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಡು ನಾನು ಕರೆಕ್ಟಾಗಿ ಬಂತು. ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡಿಕೊಂಡು ಕರೆಕ್ಟಾಗಿ ಬಂತು. ಅದಕ್ಕೋಸ್ಕರ ಇವಾಗ ಬ್ಯಾಕ್ ಪಾರ್ಟ್ನ ಕಟ್ಟಿಂಗ್ ಮಾಡ್ತಿದ್ದೀನಿ. ನನಗೆ ಮೂರು ನಾಲ್ಕು ಬ್ಲೌಸ್ ಕೊಟ್ಟಿದ್ದಾರೆ, ಒಂದೊಂದಕ್ಕೆ ಒಂದೊಂದು ರೀತಿ ನೆಕ್ ಡಿಸೈನ್ ಹೇಳಿದ್ದಾರೆ, ಒಂದೊಂದು ಒಂದೊಂದು ಸಲ ಕಟ್ ಮಾಡಬೇಕು ಅಂತ ಅನ್ಕೋತೀರ. ಆ ರೀತಿ ಎಲ್ಲ ಏನಿಲ್ಲ, ಏನಿದೆ ಅದನ್ನು ಕಟ್ ಮಾಡಿಕೊಂಡು ನೀವು ಬ್ಯಾಕು ನೆಕ್ ಶೇಪ್ನ ಮಾತ್ರ ನೀವು ಕಟ್ ಮಾಡಿಕೊಂಡ್ರೆ ಆಗುತ್ತೆ. ಒಂದೇ ಮೆಜರ್ಮೆಂಟ್ ಕಟ್ ಮಾಡ್ಕೋಬೋದು. ಈ ರೀತಿ ಎಲ್ಲದನ್ನು ಕೂಡ ಮ್ಯಾಚ್ ಹೊಡ್ಕೋತಿದ್ದೀನಿ, ಎಲ್ಲೆಲ್ಲಿಗೆ ಹೊಲಿಗೆ ಬರುತ್ತೆ ಅಂತ. ಎರಡೂವರೆ ಇಂಚು ಏನು ಬಿಟ್ಟಿದ್ದೀನಿ ಅದನ್ನು ಕಟ್ ಮಾಡಿಕೊಂಡು ಇವಾಗ ಒಂದನ್ನು ಮಾತ್ರ ತೊಗೊಂಡಿದ್ದೀನಿ. ನೋಡಿ, ಒಂದು ಬ್ಲೌಸ್ ಪೀಸ್ನ ತೊಗೊಂಡು ಏನು ಮಾರ್ಕ್ ಮಾಡಿದ್ದೀನಿ ಆ ರೀತಿ ನೆಕ್ ಶೇಪ್ನ ಕಟ್ಟಿಂಗ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ನೆಕ್ ಶೇಪ್ನ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ನಾನು ಮಧ್ಯ ದಾರ ಕೊಡೋದಾದ್ರೂ ಕೂಡ ಮಧ್ಯೆ ಓಪನ್ ಮಾಡ್ಕೊಳ್ಳಲ್ಲ, ಸ್ಟಿಚ್ ಮಾಡಬೇಕಾದ್ರೆ ಓಪನ್ ಮಾಡ್ಕೋತೀನಿ. ಇವಾಗ ನೋಡಿ, ಇದಕ್ಕೊಂದು ಶೇಪ್ನ ಕೊಟ್ಕೋತೀನಿ. ಇದಕ್ಕೂ ಕೂಡ ಅಷ್ಟೇ ಸ್ಲೀವ್ಸಿಗೆ ಒಂದು ಶೇಪ್ನ ಕೊಟ್ಟಿದ್ದರು. ಆ ರೀತಿ ನಾನು ಶೇಪ್ನ ಬ್ಯಾಕಿಗೂ ಕೂಡ ಮಾಡ್ಕೊಂಡಿದ್ದೀನಿ. ಸ್ಲೀವ್ ಶೇ ಶೇಪ್ ಏನು ಕೊಟ್ಟಿದ್ದಾರೆ ಅದನ್ನೇ ಬ್ಯಾಕಿಗೆ ಮಾಡ್ಕೊಂಡಿದ್ದೀನಿ. ಇವಾಗ ಎಷ್ಟಿದೆ ಅಷ್ಟಕ್ಕೆ ಅರ್ಧ ಮಾಡಿಕೊಂಡು ಅರ್ಧಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಒಂದೂವರೆ ಇಂಚಷ್ಟು ಮಾರ್ಕ್ ಮಾಡಿಕೊಂಡು ಇವಾಗ ಈ ರೀತಿ ಶೇಪ್ನ ಕೊಟ್ಕೋತಿದ್ದೀನಿ. ನೋಡಿ, ಒಂದೂವರೆ ಇಂಚಷ್ಟು ಮಾರ್ಕ್ ಮಾಡಿಕೊಂಡು ಅದು ಬ್ಲೌಸಲ್ಲಿ ಎಷ್ಟಿದೆ ಅಷ್ಟನ್ನೇ ನಾನು ಲೆಂತು ಇದೆಲ್ಲ ಅಳತೆ ಮಾಡ್ಕೊಂಡ್ಮೇಲೆ ಒಂದೂವರೆ ಇಂಚಷ್ಟು ಮಧ್ಯೆ ಸೆಂಟ್ರಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ನ ಕೊಟ್ಕೊಂಡಿದ್ದೀನಿ. ಸ್ಲೀವ್ಸ್ದು ಕೂಡ ಇದೇ ರೀತಿ ಶೇಪ್ ಇದೆ, ಅದನ್ನು ಆಲ್ರೆಡಿ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ನನಗೆ ಎಡಿಟ್ ಮಾಡಿ ವಿಡಿಯೋನ ಹಾಕೋದಕ್ಕಾಗಿರಲಿಲ್ಲ. ಈ ಬ್ಲೌಸ್ನ ನಾನು ಸ್ಟಿಚ್ ಮಾಡಿದ್ದೀನಿ, ವೀಡಿಯೋ ಇದೆ, ಬೇಕಾದರೆ ಹೋಗಿ ನೋಡಿ. ಪಿಂಕ್ ಬ್ಲೌಸು ಲೈಟ್ ಪಿಂಕ್ ಇದೆಯಲ್ಲ ಅದು ಸ್ಟಿಚ್ ಮಾಡಿದ್ದೀನಿ. ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಒಂದು ವೀಡಿಯೋ ಇದೆ, ನೋಡಿ ಬೇಕಾದರೆ. ಇವಾಗ ನೋಡಿ, ಇದು ಎರಡು ಬ್ಲೌಸು ಮೂ ಎರಡು ಪೀಸ್ ಇರೋದ್ರಿಂದ ಈ ರೀತಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಒಂದು ಗೆರೆನ ಹಾಕ್ಕೊಂಡಿದ್ದೀನಿ, ಸ್ಟ್ರೈಟ್ ಗೆರೆನ ಹಾಕ್ಕೊಂಡು ನೋಡಿ ಬ್ಯಾಕ್ ಪಾರ್ಟಿಗಿಂತ ಎರಡು ಇಂಚು ಲೆಂತು ಕೆಳಗಡೆಗೆ ಉದ್ದನ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೊಡ್ತಿದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡೆ. ಇವಾಗ ನಾನು ಏನಿದೆ ಅದನ್ನೆಲ್ಲ ಕಟ್ ಮಾಡ್ಕೋತೀನಿ. ಆರ್ಮೋಲ್ ರೌಂಡು ಮೇಲ್ಗಡೆ ಎಲ್ಲ ನೀಟಾಗಿ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೋತಿದ್ದೀನಿ. ಇವಾಗ ನಾನು ನೀಟಾಗಿ ಮಾರ್ಕ್ ಮಾಡಿಕೊಂಡು ನೋಡಿ ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಇವಾಗ ನಾನು ನೀಟಾಗಿ ನೋಡಿ ಫ್ರೇ ಡೀಪ್ನ ಮಾರ್ಕ್ ಮಾಡಿಕೊಂಡು ಎಲ್ಲಿಗೆ ಬರಬೇಕು ಅನ್ನೋದನ್ನು ಮಾರ್ಕ್ ಮಾಡಿಕೊಂಡು ಬ್ಯಾಕ್ ಪಾರ್ಟ್ನ ತೆಗೆದುಬಿಡ್ತೀನಿ. ಇವಾಗ ಬ್ಯಾಕ್ ಪಾರ್ಟ್ನ ತೆಗೆದುಬಿಟ್ಟು ಬ್ಲೌಸಲ್ಲಿ ಏನಿದೆ ಡೀಪು ಅದನ್ನೇ ಬ್ಲೌಸನ್ನೇ ಇಟ್ಕೊಂಡು ನೀಟಾಗಿ ಮಾರ್ಕ್ ಮಾಡ್ಕೋತಿದ್ದೀನಿ. ನೀಟಾಗಿ ನಾವು ಶೇಪ್ ಬರೋ ರೀತಿ ಕ್ರಾಸ್ ಮಾಡ್ಕೊಂಡು ನೀಟಾಗಿ ಇಟ್ಕೋಬೇಕು, ಒಂದು ಸಲ ಇಲ್ಲ ಎರಡು ಸಲ. ಇವಾಗ ನೋಡಿ ಚೆಸ್ಟ್ ಲೆಂತ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎರಡೂ ಕಡೆ ಸ್ವಲ್ಪ ಸ್ವಲ್ಪ ಹೊಲ್ಗೆಗೆ ಬಿಟ್ಕೋಬೇಕು ನೀವು. ಮೇಲ್ಗಡೆ ಒಂದು ಅರ್ಧ ಇಂಚು, ಕೆಳಗಡೆ ಒಂದು ಅರ್ಧ ಇಂಚು ಹೊಲ್ಗೆಗೆ ಬಿಟ್ಕೋಬೇಕು. ಬಿಟ್ಕೊಂಡು ಇವಾಗ ನೋಡಿ ಸೈಡನ್ನು ಕೂಡ ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೋತಿದ್ದೀನಿ. ಬಾಕ್ಸ್ ಪಟ್ಟಿ ಸೇರಿಸೋದನ್ನು ಬಿಟ್ಬಿಡಬೇಕು.
ಬಾಕ್ಸ್ ಪಟ್ಟಿ ಸೇರಿಸೋದನ್ನು ಬಿಟ್ಟು ಅದನ್ನು ಕೂಡ ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ನ ಕೊಟ್ಕೊಂಡೆ. ಇವಾಗ ನಾನು ಇದನ್ನು ಕೂಡ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಡೀಪ್ನು ಕೂಡ ಅಷ್ಟೇ, ಜಾಸ್ತಿ ಬ್ರಾಡ್ ಮಾಡ್ಕೋಬಾರ್ದು, ಬೋಟ್ ನೆಕ್ ಆಗಿರೋದ್ರಿಂದ ಸ್ವಲ್ಪ ಕಡಿಮೆನೇ ನಾವು ಶೇಪ್ನ ಕೊಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮಾಡಿಕೊಂಡು ಇದನ್ನು ಕೂಡ ನೆಕ್ನು ಕೂಡ ಕಟ್ ಮಾಡಿಕೊಂಡೆ. ಇವಾಗ ನಾನು ಚೆಸ್ಟಿಗೆ ಇದಕ್ಕೆ ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ಇದೊಂದು ಸ್ವಲ್ಪ ಒಂದು ಅರ್ಧ ಇಂಚಷ್ಟು ನಾನು ಉದ್ದ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಅವ್ರು ನನಗೆ ಹೇಳ್ತಿದ್ರು ನನಗೆ ಬಾಕ್ಸ್ ಪಟ್ಟಿ ತುಂಬ ಚಿಕ್ಕದಿರಲಿ ಅಂತ, ಅದಕ್ಕೋಸ್ಕರ ಕೆಳಗಡೆ ಸ್ವಲ್ಪ ಎಳಿಸ್ಕೊಂಡಿದ್ದೀನಿ ಅದನ್ನು. ಆ ಅಲ್ಲಿ ನಮಗೆ ಬಾಕ್ಸ್ ಪಟ್ಟಿ ತುಂಬ ಸ್ವಲ್ಪ ಚಿಕ್ಕದು ಬೇಕು, ಜಾಸ್ತಿ ದೊಡ್ಡದು ಮಾಡಿ ಅಂತ ಹೇಳಿ ಹೇಳಿದರು, ದೊಡ್ಡದು ಮಾಡಬೇಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಸ್ವಲ್ಪ ಒಂದು ಕಾಲು ಇಂಚು ಒಂದು ಅರ್ಧ ಇಂಚೆ ಅಂತ ಅಂದ್ಕೊಳ್ಳಿ, ದೊಡ್ಡದು ಮಾಡ್ಕೊಂಡಿದ್ದೀನಿ ಅದನ್ನು. ಇವಾಗ ನೋಡಿ, ಬಾಕ್ಸ್ ಪಟ್ಟಿನ ಕಟ್ ಮಾಡ್ತಿದ್ದೀನಿ. ಇದನ್ನು ಅವರು ಇಷ್ಟು ಚಿಕ್ಕದಾಗಿರಲಿ ಅಂತ ಕೇಳಿದರು, ಅದಕ್ಕೋಸ್ಕರ ಬಾಕ್ಸ್ ಪಟ್ಟಿ ಅಗ್ಲಕ್ಕೆ ಬೇಡ ನಮಗೆ ಅಂತ ಕೇಳಿರೋದ್ರಿಂದ ಏನಿದೆ ಅದರಲ್ಲಿ ಒಂದು ಕಾ ಅರ್ಧ ಇಂಚು ಚಿಕ್ಕದು ಮಾಡ್ಕೊಂಡಿದ್ದೀನಿ. ಇವಾಗ ಏನಿದೆ ಅದನ್ನು ಕಾ ಅರ್ಧ ಇಂಚು ಕಡಿಮೆ ಮಾಡಿಕೊಂಡು ಕಡಿಮೆನೇ ನಾನು ಬಾಕ್ಸ್ ಪಟ್ಟಿನ ಕಟ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಕಡಿಮೆನೇ ಕಟ್ ಮಾಡ್ಕೋತಿದ್ದೀನಿ. ನೋಡಿ, ಸ್ವಲ್ಪ ಚಿಕ್ಕದು ಒಂದು ಅರ್ಧ ಇಂಚಷ್ಟು ಚಿಕ್ಕದು ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಆಗಿದೆ ನೋಡಿ. ಇವಾಗ ನಾನು ಸ್ಲೀವ್ಸ್ ಕಟ್ಟಿಂಗ್ನ ಮಾಡ್ತೀನಿ. ನಾನು ಸ್ಲೀವ್ಸ್ ಯಾವುದೇ ಓಪನ್ ಆದರೂ ಕೂಡ ಕ್ಯಾನ್ವಾಸಲ್ಲೇ ಡಿಸೈನ್ ಮಾಡೋದ್ರಿಂದ ಇಲ್ಲಿ ನಿಮಗೆ ಯಾವುದೇ ರೀತಿ ಓಪನ್ ಮಾಡಿ ತೋರಿಸಲ್ಲ ನಾನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ. ನಾನು ಸ್ಟಿಚ್ಚಿಂಗಲ್ಲಿ ತೋರಿಸೋಣ ಅಂತ ಅಂದ್ಕೊಂಡೆ, ಆದರೆ ತುಂಬ ಅರ್ಜೆಂಟ್ ಇರೋದ್ರಿಂದ ಪಿಂಕ್ ಬ್ಲೌಸ್ನ ಹಾಗೇ ಸ್ಟಿಚ್ ಮಾಡಿ ಕೊಟ್ಬಿಟ್ಟಿದ್ದೀನಿ, ಲೈಟ್ ಪಿಂಕು. ಸಾಧ್ಯ ಆದರೆ ಡಾರ್ಕ್ ಪಿಂಕ್ ಬ್ಲೌಸ್ ಇದೆ, ಅದನ್ನು ಕಟ್ ಮಾಡಿ ಯಾವ ರೀತಿ ಸ್ಲೀವ್ಸು ಶೇಪ್ನ ಡಿಸೈನ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಇವಾಗ ನೋಡಿ, ಹಾಫ್ ಇಂಚು ಹೊಲಿಗೆಗೆ ಬಿಟ್ಟು ಸ್ಲೀವ್ಸನ್ನೇ ಈ ರೀತಿ ಇಟ್ಟು ನಾನು ಕಟ್ಟಿಂಗ್ ಮಾಡ್ತೀನಿ. ನೋಡಿ, ಸ್ಲೀವ್ಸ್ನ ಈ ರೀತಿ ಇಟ್ಟು ಲೆಂತ್ ಎಷ್ಟಿದೆ ಮತ್ತು ಆರ್ಮೋಲು ಕೆಳಗಡೆ ಕಂಕ್ಳು ಪಾಯಿಂಟ್ ಎಷ್ಟಿದೆ ಅದನ್ನೆಲ್ಲ ನೋಡ್ಕೋತಿದ್ದೀನಿ. ಅದನ್ನೆಲ್ಲ ನೋಡಿಕೊಂಡು ನೀಟಾಗಿ ನೋಡಿ, ಟೇಪಲ್ಲಿ ಕೂಡ ಒಂದು ಸಲ ಅಳತೆ ಮಾಡಿಕೊಂಡು ಹಾಫ್ ಇಂಚ್ ಹೊಲಿಗೆಗೂ ಕೂಡ ಬಿಟ್ಕೊಂಡಿದ್ದೀನಿ. ಈ ರೀತಿ ನೋಡಿ ನೀಟಾಗಿ ಬರ್ಕೊಂಡು ಶೇಪ್ನ ಕೊಟ್ಕೋತೀನಿ. ಎಕ್ಸ್ಟ್ರಾ ಸೈಡು ಕೂಡ ಎಷ್ಟು ಬೇಕೋ ಅಷ್ಟನ್ನು ಮಾರ್ಕ್ ಮಾಡಿಕೊಂಡು ಎರಡು ಇಂಚ್ ಎಕ್ಸ್ಟ್ರಾ ಹೊಲಿಗೆಗೆ ಅಂತಲೂ ಕೂಡ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದು ಸಲ ಇಲ್ಲ ಎರಡು ಸಲ ನೀಟಾಗಿ ಇಡ್ ಇಟ್ಕೋಬೇಕು ನಾವು ಬ್ಲೌಸ್ನ. ಇಟ್ಕೊಂಡು ಕರೆಕ್ಟಾಗಿದೆಯಾ ಕಂಕ್ಳು ಪಾಯಿಂಟು ಅನ್ನೋದನ್ನೆಲ್ಲ ನೋಡ್ಕೋಬೇಕಾಗತ್ತೆ. ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಕೂಡ ಆವಾಗ ನಮಗೆ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಾವು ಮೊದಲಿಗೆ ಕಟ್ಟಿಂಗ್ ಮಾಡಬೇಕಾದ್ರೆ ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡಿಕೊಂಡ್ರೆ ನಮಗೂ ಕೂಡ ತೊಂದರೆ ಆಗೋಲ್ಲ. ನೋಡಿ, ಈ ರೀತಿ ಎಷ್ಟಿದೆ ಅಷ್ಟೇ ಶೇಪ್ ಬಂದಿದೆಯಾ ಅಂತಲೂ ಕೂಡ ಒಂದು ಸಲ ನೋಡ್ಕೋತೀನಿ. ಕರೆಕ್ಟಾಗಿ ಬಂದಿದೆ, ಎಷ್ಟಿದೆ ಅಷ್ಟೇ ಕರೆಕ್ಟಾಗಿ ಬಂದಿದೆ. ಅದಕ್ಕೋಸ್ಕರ ಇವಾಗ ನಾನು ಕಟ್ಟಿಂಗ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೋತಿದ್ದೀನಿ. ಇವಾಗ ಎರಡು ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಲ್ಲ, ಅದನ್ನು ಕೂಡ ಕಟ್ ಮಾಡಿಕೊಂಡು ನೋಡಿ, ಈ ರೀತಿ ಏರುಪೇರು ಆಗೋ ಚಾನ್ಸ್ ಇರುತ್ತೆ. ಈ ರೀತಿ ಸಮವಾಗಿ ಎಲ್ಲದನ್ನು ಕೂಡ ಕಟ್ ಮಾಡ್ಕೋಬೇಕು ನಾವು. ಈ ರೀತಿ ಕಟ್ ಮಾಡಿಕೊಂಡು ನಾನು ಇದು ಸ್ಲೀವ್ಸು ಡಿಸೈನ್ ಆಗಿರೋದ್ರಿಂದ ಕಟ್ ಮಾಡಬೇಕಾದ್ರೆ ಇವಾಗಲೇ ಕೂಡ ನಾನು ಶೇಪ್ನ ಕೊಟ್ಕೊಳ್ಳಲ್ಲ ಸ್ಲೀವ್ಸಿಗೆ. ನಾನು ಸ್ಟಿಚ್ ಮಾಡಬೇಕಾದ್ರೆ ಶೇಪ್ನ ಕೊಟ್ಕೋತೀನಿ, ಫ್ರಂಟ್ ಶೇಪ್ನ ಇವಾಗಲೇ ಕೊಟ್ಕೊಳ್ಳಲ್ಲ. ಯಾರೆಲ್ಲ ವೀಡಿಯೋ ನೋಡ್ತೀರಾ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಮಗೂ ಕೂಡ ಸಪೋರ್ಟ್ ಮಾಡಿ.